ತಾತ, ಆಲೆ ಟೈಮ್ ಆಯ್ತು ತಾತ, ಯಾಕೆ ಅಮ್ಮ ಇನ್ನು ಬರ್ತಾ ಇಲ್ಲ? ಕರಿ ತಾತ ಬೇಗ.
ಕವನ, ಕವನ, ಆಲೆ 10 ನಿಮಿಷದ ಮೇಲಾಯ್ತು, ಇನ್ನೂ ಏನು ಮಾಡ್ತಿದ್ದೆ ಬಾತ್ರೂಮಲ್ಲಿ? ಎದ್ದು ಬಂದೇ ಈಗ ಬರ್ನಾ.
ಅಪ್ಪ ಅಪ್ಪ, ಹೊಟ್ಟೆಲ್ಲ ನೋಯ್ತಾ ಇದೆ ಕಣಪ್ಪ, ನುಲಿತಾ ಕೂತದೆ ಹೊಟ್ಟೆ ಎಲ್ಲ ನುಲ್ತಾ. ಈಚೆಗೆ ಎದ್ದು ಬಂದು ತಿರ್ಗಾ ಅರ್ಜೆಂಟ್ ಆಗೋಯ್ತು ಓಡೋದಿ. ಹಂಗಾರೆ ಆಯ್ತಾ ಇಲ್ಲ ಕಣಪ್ಪ, ಫುಲ್ಲು ಬೇದಿಕೆ ಅನ್ಕ್ಬಿಟ್ಟದೆ.
ಅವ್ವ ಮಕ್ಳಿಗೆ ಇನ್ನೇನು ಚೆನ್ನಾಗಿ ತಿನ್ಬಿಡೋದು ಹೋಟ್ಲಲ್ಲಿ ತರ್ಸ್ಕೊಂಡು. ಬೇದಿ ಕೆಣಕ್ತಾನೆ, ಇನ್ನೇನು ಮಾಡೋದು? ಅಲ್ಲ, ಇವತ್ತೇ ಕೆಣಕ್ಬೇಕಾ ನಿನಗೆ ಬೇದಿ? ಇವತ್ತೇ ಹುಚ್ಚಾಡ್ಬೇಕಾ ನೀನು? ಹಾಂ, ಬಾ ಅಂದ್ರೆ ಆಗ್ಲಿಂದ ಉತ್ತರ ಬಿಡ್ತಾಯಿದೆ. ಹಾಗೆ ಆಡ್ತಾ ಇರು. ಇನ್ನೆರಡು ನಿಮಿಷ ಟೈಮ್ ಕೊಡ್ತೀನಿ, ಬೇಗ ಬರ್ಬೇಕು. ಏಯ್, ನೀನು ಎಲ್ಲಿ ಕಮ್ಮಿ ಹೋಯ್ತದೆ?
ಏ, ನಾನು ಎಲ್ಗೋನಿ, ನಿನ್ ಮಗಳು ಬರೋ ಗಂಟೆ ಕೂತಿರ್ತೀನಿ. ಆಯ್ತಲ್ಲ, ಕಾಲು ಕೈ ಎಲ್ಲ ವಾಸನೆ ಆಯ್ತಲ್ಲ.
ಹ್ಞೂ.
ಇವತ್ತು ಅವಳು ಬಂದಂಗೆ ಅದು ಆದಂಗೆ. ಅವಳ ನಾಟಕ ನನಗೆ ಗೊತ್ತಿಲ್ವಾ? ಅವಳು ಬೇಕು ಅಂತಾನೆ ಬೇದಿ ಅನ್ಕೊಂಡಲ್ಲಿ ಕೂತಿರೋದು. ಹೋಗೋ ಗಂಟೆ ಹಿಂಗೆ ನಾಟಕ ಆಡ್ತಾಳೆ. ನೀನು ಎಸ್ ಇವತ್ತು ಎಲ್ಲ ಕಾದ್ರೂ ಅವಳು ಬರೋದು ಇಲ್ಲ. ಕಾಯ್ಕ ಕೂತ್ಕೊ, ನನಗೂ ಕಾಲು ಯಾಕೆ ನೋಯಿಸ್ಕೊಳ್ಳಿ ಅಂತ ಬಂದು ಕೂತ್ಕೊಂಡು ಅತ್ತಿಗೆ. ನೀನು ಎಷ್ಟೊತ್ತಾದ್ರೂ ಅಷ್ಟೇ, ಅವಳು ಬರೋದು ಇಲ್ಲ ಅದಾಗೋದು ಇಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. 10 ನಿಮಿಷಗಳ ನಂತರ. ತಾತ, ಏನ್ ತಾತ, ಆಲೆ ಎಷ್ಟೊತ್ತಾಯ್ತು ಟೈಮು? ನಾನು ನಮ್ಮ ಅಪ್ಪ ನೋಡ್ಬೇಕು, ನಮ್ಮ ಅಜ್ಜಿ ತಾತ ನೋಡ್ಬೇಕು ಅಂತ ಹೇಳ್ತಿಲ್ವಾ? ನಡಿ ತಾತ, ಹೋಗೋದು ನಾವೇ.
ನಾವೇ ಹೊಟ್ಟೋದ್ರೆ ಅಮ್ಮ ಬರೋದು ಬೇಡವಾ? ಹಾಂ, ನೀನೇ ಓಡೋಗ್ಬಿಡ್ಬೇಕೇನೋ. ಬಾಯಿ ಮುಚ್ಚಿ ಕೂತ್ಕೋ, ಕರಿತೀನಿ. ಅವಳದು ಅಮ್ಮನ ಜೊತೆಲೇ ಹೋಗ್ಬೇಕು ನಾವು ಎಲ್ಲ.
ಅಮ್ಮ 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 ಅಂತ ಹೇಳ್ತಾನೆ ಇದೆ, ಬರ್ತಾನೆ ಇಲ್ಲ ಅಮ್ಮ. ಈಚೆಗೆ ಬಾತ್ರೂಮ್ ಅಲ್ಲೇ ಸೆಟ್ಲ್ ಆಗ್ಬಿಟ್ಟದೆ. ನಾನು ಮಾಡ್ಲಿನ ಅರ್ಧ ಗಂಟೆ ಮೇಲಾಯ್ತು, ನಿದ್ದೆನೆ ಬರ್ತದೆ ಕಂತಾತ. ಅಮ್ಮ ಅಲ್ಲೇ ನಿದ್ಗಿದ್ದೆ ಮಾಡ್ತಿದ್ದಾಳ ನೋಡು.
ಅದೇ ಮಾಡ್ಗಿಡ್ತಾವಳೆ ಅನ್ಸುತ್ತೆ ನಿಮ್ಮ ಅಮ್ಮ. ಹಾಂ, ಅರ್ಧ ಗಂಟೆ ಮೇಲೆ ಆಯ್ತಲ್ಲ, ಇನ್ನೂ ಬಾತ್ರೂಮಲ್ಲೇ ಅವಳಲ್ಲ. ಏನು ಮಾಡ್ತಾಯಿದ್ದಾಳು ಕಾಣಲ್ಲ.
ಅವಳು ಇವತ್ತು ನೀನು ಎಷ್ಟೇ ಬಡ್ಕೊಂಡ್ರು ಬರೋದಿಲ್ಲ ಕಣಯ್ಯ. ಸುಮ್ಮನೆ ವೇಸ್ಟು ನೀನು. ನೀನು ಬಡ್ಕೊಳ್ಳೋದುವೆ ಬೇಕಾದ್ರೆ ವಾಸನೆ ಕುಡ್ಕ ಬಾತ್ರೂಮಲ್ಲೇ ಕೂತಿರ್ತಾಳೆ ಹೊರತು ಅವಳಂತೂ ಈಚೆ ಕಾಲಿಡ ಮಗಳೇ ಅಲ್ಲ. ನಂಗೆ ಗೊತ್ತಿಲ್ವ ಅವಳ ಬಗ್ಗೆ?
ಕವನ, ಕವನ, ಏನು ನಿದ್ದೆ ಮಾಡ್ತಾ ಇದೀಯ ಬಾತ್ರೂಮಲ್ಲಿ ನೀನು? ಹಾಂ, ಅರ್ಧ ಗಂಟೆ ಮೇಲಾಯ್ತು, ಬಂದು ಬಾಗ್ಲು ಹೊಡಿತೀನಿ ಈಗ ಹಂಗೆ ಆಡ್ತಾ ಇದ್ರೆ ನೀನು.
ಅಪ್ಪ, ಆಯ್ತಿಲ್ಲ ಕಣಪ್ಪ, ಒಸಿ ಉಜ್ತಾ ಇಲ್ಲ ನಾನು. ಅದೇನು ಅದು ಎಲ್ಲಿಂದ ಬರ್ತಾ ಇದ್ದು ಅಂತಾನೆ ಗೊತ್ತಾಯ್ತಾ ಇಲ್ಲ. ಆಗ್ಲಿಂದುವೆ ಒಂಚೂರು ಈಚೆ ಬರವಾನಷ್ಟಲ್ಲಿ ತಿರ್ಗಾ ಬಂದ್ಬಿಡುತ್ತೆ. ಅದೇನೋ ಫುಲ್ ಬೇದಿ ಆಗ್ಬಿಟ್ಟದೆ ಕಣಪ್ಪ. ಆಗಲ್ಲ ಕಣಪ್ಪ ನನ್ನ ಕೈ ಬರೋಕೆ, ನಾನು ಇಲ್ಲೇ ಬಿದ್ದೋಯ್ತೀನಿ. ಬೇಡ ಬಿಡಪ್ಪ, ಇವತ್ತು ಹೋಗೋದು, ನಾಳಕ್ಕೆ ಹೋಗೋದು ಬಿಡಪ್ಪ. ತಾತ ಇಲ್ಲ ತಾತ, ನಾನು ಇವತ್ತೇ ಹೋಗ್ಬೇಕು. ಅಯ್ಯಪ್ಪ, ಸದ್ಯ ಒಳ್ಳೆ ಐಡಿಯಾನೇ ಹುಡ್ಕೊಳಕ್ ಅವನ ಹಿಂಗಾರ ಮಾಡಿ ತಪ್ಪಿಸ್ಕೋಬೋದು ನಾವೆಲ್ಲ.
ನಾನು ಹೋಗ್ಬೇಕು, ನಾನು ಸರೋಜಿ ನೋಡ್ಬೇಕು, ನಾನು ನಮ್ಮ ತಾತ ಕೃಷ್ಣ ನೋಡ್ಬೇಕು, ನಮ್ಮ ಅಪ್ಪ ಬೇಕು.
ಯಾಕಪ್ಪ ಅಳ್ತಿದ್ಯೇ? ಹಾಂ, ನೀನು ಕರ್ಕೋಗಲ್ಲ ಅಂತಿದ್ದಾನ? ಅವಳು ಬರ್ದೇರೇನು ನಿಮ್ಮಮ್ಮ? ನಾ ಕರ್ಕೊಯ್ತೀನಿ, ಸುಮ್ಮನಿರು. ನಾನು ಅಜ್ಜಿ ನೀನು ಹೋಗದ.
ಅಯ್ಯಯ್ಯೋ, ಅವಳು ಬರಲ್ಲ ಅಂದ್ರೆ ನನ್ನ ಹಿಡ್ಕ ಕೂತವನಲ್ಲ ಇವನು. ಏನಪ್ಪ ಮಾಡೋದು? ಆ ಹೆಂಗೋ ಅವಳು ಐಡಿಯಾ ಮಾಡೋದ್ಲು, ನಾನು ಹೋಗಂಗಿಲ್ಲ ಅಂತ ಖುಷಿಯಾಗಿದ್ದಿ. ಸತ ಅವಳನ್ನೇ ಬಿಟ್ಬಿಟ್ಟು ನನ್ನೇ ಕರ್ಕೊಂಡು ನಡಿ ಅಂತವನಲ್ಲ ಇವನು.
ನಡಿಯಮ್ಮಿ, ಹೋಗದ.
ಅದು ಅದು ನಿನ್ನ ಮಗಳನ್ನೇ ಬಿಟ್ಬಿಟ್ಟು ಹೋದಾರ? ನಿನ್ನ ಮಗಳನ್ನ ತಾನೇ ನಿನ್ನ ಗಂಡನ ಮನೆಗೆ ಕರ್ಕೋಬೇಕು ಅಂತ ಇರೋದು ನೀನು. ಅದು ಬಿಟ್ಬಿಟ್ಟು ಅವಳನ್ನೇ ಬಿಟ್ಬಿಟ್ಟು ನಾವೆಲ್ಲ ಹೋಗತ್ತ? ಅವಳಿಗದೇನು ಬೇದಿ ಅಂತೆಲ್ಲ ಬ್ಯಾಡ ಬಿಡು, ನಾಳಕ್ ಹೋಗದ.
ನಿಮ್ಮ ಅವ್ವ ಮಕ್ಳಿಗೆ ಇವತ್ತು ಬೇದಿ, ನಾಳಕ್ಕೆ ಹೊಟ್ಟೆ ನೋವು, ಅದ್ರ ನಾಳಕ್ಕೆ ತಲೆನೋವು, ಒಂದೊಂದೇ ನಾರ ಬತ್ತಾನೆ ಇರುತ್ತೆ. ಅದಕ್ಕೆಲ್ಲ ನಾ ಜವಾಬ್ದಾರಿ ಹೊತ್ಕೊ ಕುತ್ಕೊಳಕ್ಕಾಗೋದಿಲ್ಲ. ತಿಕ್ಕ ಬಾಯ ಮುಚ್ಕ ನಡಿ. ಬೇದಿ ಇರೋಳ್ನ ಇಲ್ಲೇ ಬಿಟ್ಬಿಟ್ಟೋಗಮ್ಮ, ಅವಳು ಉಚ್ಕೊಂಡು ಅವಳು ಇಲ್ಲೇ ಇರಲಿ. ನೀನು ಎದ್ದು ರೆಡಿಯಾಗಿ, ರೆಡಿನೂ ಬೇಡ, ರೆಡಿ ಆಗಿದೆ ಇಲ್ಲ, ಇನ್ನೇನು ಇನ್ನೇನು ರೆಡಿ ಆಗಬೇಕು ನೀನು? ಎದ್ದು ನಡೀತಾ ಇರು. ನಾಡ್ದು ನನ್ನ ಅಳಿನ ಕಾಲಿಗೆ ಬೀಳ್ಬೇಕು, ನನ್ನ ಮಗಳು ಕರ್ಕೊ ಅಂತ ನೀನು. ಹಾಂ, ನೀವು ಮಾಡಿ ನೀನು ಕಲ್ಸಿರೋದಕ್ಕೆ ಈ ಮಟ್ಟಕ್ಕೆ ಬಂದದ ನನ್ನ ನಟ್ಟಿ. ತಿಕ್ಕ ಬಾಯ ಮುಚ್ಕೊಂಡು ನಡೀತಾ ಇರ್ಬೇಕೀಗ, ನಡಿ.
ಅಯ್ಯೋ, ಏನಯ್ಯ ನೀನು ಅವಳನ್ನೇ ಕರ್ಕೊ ಹೋಗೋದ್ ಬಿಟ್ಬಿಟ್ಟು ನಾವು ಹೋಗತ್ತ? ಬೇಡ ಸುಮ್ಮನಿರು, ನಾಳಕ್ ಹೋಗದ. ಅಜ್ಜಿ ಬೇಡ ಕಣಜ್ಜಿ, ನಾನು ನನ್ನ ತಂಗಿ ಪಾಪನು ನೋಡ್ಬೇಕು, ನಾನು ನಮ್ಮ ಅಪ್ಪನ ನೋಡ್ಬೇಕು, ಚಿಕ್ಕಪ್ಪ ನೋಡ್ಬೇಕು. ನಾನು ಹಿಂಗಾರ ಮಾಡಿ ತಪ್ಸಮ ಅಂದ್ರೆ ಈ ನನ್ನ ಮಗ ಬೇರೆ ಮಧ್ಯದಲ್ಲಿ ಕಳ್ಳೆ ಕಡ್ಡಿ ಆಡಿಸ್ತಾನೆ. ಆಗ್ಲಿಂದ ಏನು ಮಾಡ್ತಿದ್ನೇನೋ, ಅವತ್ತಿಂದ ಹೋಗ್ನಿಲ್ಲ, ಇವತ್ತು ಹಿಡ್ಕ ಕೂತವನೆ. ನನ್ನ ತಂಗಿ ಪಾಪ ತಿಕ್ಕಪ್ಪ ಅನ್ಕೊಂಡು ಮೂರಿ.
ಏನು ನೀನು ಗೊಣಗರಿತಾ ಇರೋದು? ಆಮೇಲೆ ಗೊಣಿಕಳುವೆ, ಎದ್ದು ನಡಿ ನೀನು.
ಏ ಬ್ಯಾಡ ಸುಮ್ಮನಿರು, ಬ್ಯಾಡ ಅಂತ ಹೇಳ್ತಾ ಇಲ್ವ ನಿನಗೆ? ನಾಳಕ್ ಹೋಗದ ಸುಮ್ಮನಿರು, ಅವಳನ್ನು ಕರ್ಕೊಂಡು. ಏನೀಗ ಮುಸ್ಸಂದೆ ಆಗದೆ ಈಗ ಏನೀಗ ನಿಂತ್ಕೊಂಡಿದೆ ಇಲ್ಲ ನಿನಗೆ?
ಯಾಕೋ ಜಾಸ್ತಿ ಆಯಿತು, ತಿರ್ಗ ನಾಲ್ಗೆ ಉದ್ದ ಆಯ್ತಾ ಕೂತದೆ. ಏನಿಲ್ಲ, ಹಣ್ಗಾಯಿ ನೀರ್ಗಾಯಿ ಮಾಡ್ಬಿಡ್ತೀನಿ. ಎದ್ದು ಬಂದ್ರು ಸರಿ ಗೆದ್ದೆ ನೀನು, ಗೊತ್ತಲ್ಲ. ಮೊದಲು ಮೊದಲು ಬಿದ್ದಿದ್ವಲ್ಲ ಲಾಡು, ಅದಕ್ಕಿಂತ ಒಳ್ಳೆ ಕಜ್ಜಾಯನೇ ಕೊಡ್ತೀನಿ ಈ ಸತಿ.
ಆಯ್ತು ನಡಿ ನಡಿ, ಹೋಗದ ಆಯ್ತು. ನಾವು ಹೋಯ್ತಾವಿ, ನಾವು ನಮ್ಮ ತಂಗಿ ಪಪ್ಪ ನೋಡಕ್ ಹೋಯ್ತಾವಿ. ತಾತ, ನಮ್ಮ ತಂಗಿ ಪಪ್ಪ ನೋಡಿದೆ ನೀನು?
ಆಯಿತು ನಡಿಯಪ್ಪ, ತೋರಿಸುವೆ ನಿನ್ನ ತಂಗಿ ಪಪ್ಪನ, ನಾನು ನೋಡಿಲ್ಲ.
ಬಾ ಬಾ, ತೋರಿಸ್ತೀನಿ.
ಇದೇ ಕಲ್ಲೇ ನಿಂತಿದೆ, ಬಾ.
ಹ್ಞೂ ಬರ್ತಾವನಿ. ಅಯ್ಯೋ, ನಾನು ನಾಳೆ ಬರ್ವೆ, ಏನಪ್ಪ ಹಿಂಗಾಯ್ತಲ್ಲ. ಥೂ. ಕವನ ಕವನ, ಏನವ ಬೇದಿ ಸುಮ್ಮನಿರವ, ಬರ್ತೀನಿ. ಆ ನಿನ್ನ ನಾಟಕ ಸಾಕು, ನಾನು ಹೋಯ್ತವನಿ. ನಾನು ಅಪ್ಪ ಮಗನುವೆ ಮನೆ ಕಡೆ ಜೋಪಾನ, ಬಾಗ್ಲಾಕಂದಿರೋ ಹೊಟ್ಟಿಲಿ.
ಇದೇ ಕಮ್ಮಿ ಅಲ್ಲೇ ನಿಂತಿದೆ, ಬಂದೇ ಬರಲ್ವ ಈಗ?
ಹ್ಞೂ ಬಂದಿ ಬಂದಿ.
ಯಾರು ಇಲ್ವಾ? ಇಲ್ಲ, ಹೋಗವ್ರೆ. ಉಸ್ಸಪ್ಪ, ಆ ಬಾತ್ರೂಮ್ ವಾಸನೆ ಕುಡಿಯೋಕ್ಕಾಗ್ದೇನೆ ಹಂಗೆ ಕೂತ್ ನಿಂತಿದ್ದಿ ಕಣವ. ಒಸಿ ಒಂದು ಗಂಟೆ ಟೈಮೇ ನಿಂತ್ಕೊಂಡಂಗಾಯ್ತು. ಈ ನಮ್ಮ ಅಪ್ಪನ ಕೈಲಿ ಬಿಡಿಸ್ಕೊಳ್ಳೋ ಗಂಟ ಸಾಕಾಗೋಯ್ತು. ಸದ್ಯ ಒಳ್ಳೆ ಟೈಮ್ಗೆ ಒಳ್ಳೆ ಐಡಿಯಾ ಮಾಡ್ದಿ. ಇಲ್ಲ ಅಂದಿದ್ರೆ ಬುಡನ ಕರ್ಕೊಂಡೋಗೋನು ನನ್ನ. ಕರ್ಕೋಗಿ ಆ ನನ್ನ ಮಕ್ಳೆದುರಿಗೆ ನನ್ನ ಕಾಲಿಗೆ ಬೀಳ್ಸೋರು. ಅವ್ವನ ಸೋತ್ ಬಿಡೋನಲ್ಲಪ್ಪ, ಸೋತ್ರು ಸೋತ್ತಂಗ ಸತ್ತಂಗೆ ಲೆಕ್ಕ ಸದ್ಯ. ಅಯ್ಯೋ ಪಾಪ, ಅವ್ವ ಸಿಗಾಕಬಿಟ್ಲಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಮಾಡೋಕ್ಕದ್ದು ಈಗ? ಅವಳು ನಾನು ಸೇಫ್ ಮಾಡ್ಕೊ ಹೋದ್ರೆ ನನ್ನ ಅಪ್ಪ ಹಿಡ್ಕತಾನೆ. ಈ ನಮ್ಮ ಅಪ್ಪ ಏನು ಒಳ್ಳೆ ಹುಚ್ಚು ಕುದುರೆ ಆಡ್ದಂಗೆ ಆಡ್ತಾನಲ್ಲ, ಏನು ಹುಚ್ಚು ಬೆಪ್ಪು ಹಿಡ್ಕೊಂಡಿದ್ದೆ ಇವತ್ತು. ಏನು ಒಳ್ಳೆ ಹಂಗೆ ಒಳ್ಳೆ ರಾಕ್ಷಸ್ನಂಗೆ ಅವಂಗೆ ಹೊಡ್ಕೊಂಡು ಅಂತ ರಾಯದುರ್ಗದ ರಾಜೇಶ್ವರಿನೇ ಹಿಡ್ಕೊಂಡು ಜುಟ್ಟೆಲ್ಲ ಹಿಡ್ಕೊಂಡು ಹೊಡ್ದು ಅವಳನ್ನ ಕೊಬ್ಬ ಕರಗಿಸ್ಬಿಟ್ನಲ್ಲ. ನಮ್ಮ ಅಪ್ಪನ ಯಾವತ್ತು ಹಿಂಗೆ ಕಾಣಿ ಇಂಥ ಮನ್ಸ ಅನ್ನೋದು ಕಂಡಿರ್ನಿಲ್ಲ ನಾನು. ಮೆತ್ಕಿದ್ನ ಹೆಂಗ್ ಬತ್ತಿ ಮಾಡ್ಕೊಂಡ ನೋಡು ಇವನು. ಇಲ್ಲ, ನಮ್ಮ ಅಪ್ಪಂಗೂ ಸರಿಯಾಗಿ ಕಲಿಸ್ಬೇಕು. ನನ್ನ ಗಂಡ ಅಂತಿದಿ, ನನ್ನ ಗಂಡಗಿಂತ ಹೆಚ್ಚಾಯ್ತಾನೆ ನಮ್ಮ ಅಪ್ಪ. ಏನು ಮೆತ್ಕಿದ್ನ ನೋಡಿ, ಈಗ ಹೆಂಗೆ ತೋರಿಸ್ತಾ ಇದ್ದಾನೋ ನಾಟವ. ಇವತ್ತೇ ಅವ್ನು ರೌದ್ರ ಅವತಾರ ನೋಡ್ಬಿಟ್ವಲ್ಲ ನಾವು, ನಾನು ನಮ್ಮ ಅವನು ಇಬ್ರುವೆ. ಏನು ಅಳಿಯ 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 ಅಂತ ಅವ್ನು ಮಾಡಿರೋದೇನು ಕಂಡಿಲ್ಲ ಇವನಿಗೆ. ಅವನೇನೇನು ಆಟ ಆಡವನೆ, ಅವ್ನು ನನ್ನ ಜೊತೆಲಿ ಹೆಂಗೆ ಆಡವನೆ ಅಂತ ಇಲ್ಲಿ ಬಂದವನೆ. ಇರೋದೊಬ್ಳು ಮಗಳು ಜಗಳ ಆಡ್ಕೊ ಬಂದವಳೆ ಅಂದ್ರೆ ಏನೋ ಒಂದು ಕಾರಣ ಇರುತ್ತೆ. ಸುಮ್ಮ ಸುಮ್ಮನೆ ಅಂದಳ. ಮಗಳಿಗಿಂತ ಅಳಿಯ ಹೆಚ್ಚಾಗೋದು ಇವನಿಗೆ. ಅವಳು ಇನ್ನೊಂಬಷ್ಟು ಮಗಳು ನಂಬಲ್ವಲ್ಲ ಈ ನನ್ನ ಮಗ ಇವನು, ಇವನು ಅಪ್ಪ ಇವನು. ಇವತ್ತೇನೋ ತಪ್ಪಿಸ್ಕೊಂಡಿ ಅಂದ್ರೆ ದಿನ ಹಿಂಗೆ ಇರೋದಿಲ್ಲ. ಇನ್ನೊಂದ್ಸತಿ ಆದ್ರೂ ನಾಳಕ್ಕೂ ಬರ್ತಾನೆ, ನಡಿ ನಿನ್ನ ಗಂಡನ ಮನೆಗೆ ಅಂತ. ಅಲ್ಲಿ ಗಂಟೆ ಏನಾರ ಒಂದು ಹುಡುಕ್ಬೇಕು, ಇವನ್ ಕೊಬ್ಬ ಕರಗಿಸ್ಬೇಕು, ನಮ್ಮ ಅಪ್ಪನ ಕೊಬ್ಬ. ಅತಿ ಆಯ್ತು ಇವಂದು. ಇರೋಳೊಬ್ಳು ಮಗಳು ಹೆಂಗಿರ್ಬೇಕು ಇವನು. ಇದ್ರು ನಾ ಸಾಕ್ತೀನಿ ಇಟ್ಟಾಕ್ತೀನಿ ಕಣವ. ನೀ ನಿನ್ನ ತಪ್ಪಿಲ್ಲ ಅಂದಮೇಲೆ ನಾನು ನಿನ್ನ ವಹಿಸ್ಕೊತೀನಿ ಅನ್ನಿಲ್ಲ ಇವನು. ಏನೇ ಆದ್ರೂ ಗಂಡನ್ಗೆ ಹೋಗಿ ಜೀತಗೆ ಅಂತನಲ್ಲ ಇವನು. ಅವ್ರಿಗೆ ಸೋತಿ ಅವ್ರ ಕಾಲ ಮೇಲೆ ಶರಣು ಶರಣು ಅನ್ಕ ಅವ್ರ ಕಾಲಿಗೆ ಬಿದ್ದು ಬಾಳ್ಬೇಕು ಅನ್ನೋದೇನಿದ್ದು. ಹೆಂಗೆ ಮಾತಾಡ್ತಾನೆ ನೋಡು ನಮ್ಮಪ್ಪ. ಇವನ್ಗೆ ಯಾರೋ ತುಂಬೋರೆ ಕಣ್ ತಕ್ಕೊ, ನಮ್ಮ ಅಪ್ಪಂಗೂ ಯಾರೋ ಫೋನ್ ಗಿನ್ ಮಾಡಿ ತುಂಬೋರೆ ತಲೆಗೆ, ನಮ್ಮ ಅತ್ತೆ ನಮ್ಮ ಮಾವ ಯಾರಾದರೂ. ಅದಕ್ಕೆ ನಿಂಗೆ ಆಡ್ತಾ ಇರೋದು, ಇಲ್ಲ ಅಂದ್ರೆ ಸುಮ್ಮ ಸುಮ್ಮನೆ ಆಡ ನೀವು. ಏನಾರ ಒಂದು ಐಡಿಯಾ ಹುಡುಕ್ಬೇಕು, ಇಲ್ಲ ಅಂದ್ರೆ ಆಗೋದಿಲ್ಲ ಇವನ್ ಕೈ ತಪ್ಪಿಸ್ಕೊಳಕ್ಕೆ. ಇವತ್ತೇನೋ ತಪ್ಪಿಸ್ಕೊಬಿಟ್ಟು ಅವ್ವ ಸಿಗಾಕಂದ್ಲು ಕರ್ಕೊ ಹೋದ್ನ. ಇನ್ನು ನಾಳಕ್ಕೂ ಹಿಂಗೆ ಆಡಕದ್ದ, ನಾಳಕ್ಕೂ ಹಂಗೆ ಹಿಡ್ಕೊ ಹೋಯ್ತಾನೆ ನಡಿ ನಡಿ ಅನ್ಕೊಂಡು ಬುಟ್ಟನ ನನ್ನ. ಏನಾರ ಒಂದು ಮಾಡಬೇಕು, ಮಾಡ್ತೀನಿ.